Hi friends, welcome back to my YouTube channel. Almost six months ಆಗೋಯ್ತು ನಾನು ವೀಡಿಯೋಸ್ ಏನೂ ಮಾಡಿದೆ. ಹೊಸ ಜಾಗ, ಬಿಸ್ನೆಸ್ಸು ಹೊಸದು, ಸ್ವಲ್ಪ ಬ್ರೇಕ್ ತೊಗೊಳ್ಳುವ ಅಂತ ಹೇಳಿ ಎಲ್ಲದರಿಂದ ದೂರ ಇದ್ದೆ. ಸೊ ಇವತ್ತು ಅನ್ನಿಸ್ತು ಯಾಕೋ ವೀಡಿಯೋ ಮಾಡುವ ಅಂತ, ಹಾಗಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇವಾಗ ಟೈಮು ಫೋರ್ ತರ್ಟಿ ಆಗಿದೆ. ನಾನು ಈಗ ಒಂದು ಟೂ ತ್ರೀ ಮಂತ್ಸಿಂದ ನಾಲ್ಕು ಗಂಟೆಗೆ ಏಳ್ತಾ ಇದ್ದೀನಿ, because of my B V A exams. ಏನಂತ ಹೇಳಿದ್ರೆ, ನಾನು ವಿ ಎ ಎಕ್ಸಾಮ್ಸ್ಗೆ ಅಪ್ಲಿಕೇಶನ್ ಹಾಕಿದ್ದೀನಿ, ಹಾಗಾಗಿ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಳ್ಳುವ ಅಂತ ಹೇಳಿ ಸ್ವಲ್ಪ ಬೇಗ ಏಳ ಏಳಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ನಾಲ್ಕು ಗಂಟೆಗೆ ಎದ್ದು ಒಂದು ಸಿಕ್ಸ್ ತರ್ಟಿ ತನಕ ಓದ್ಕೊಳ್ತೀನಿ. ಮತ್ತು ಸಿಕ್ಸ್ ತರ್ಟಿ ಮೇಲೆ ನಂದು ಡೈಲಿ ರೊಟೀನ್ ಬೇರೆ ಬೇರೆ ಏನೇನು ಕೆಲಸ ಇದೆ ಅದನ್ನೆಲ್ಲ ಮಾಡ್ಕೊಳ್ತೀನಿ. ಸೊ ಇವಾಗ ಫೋರ್ ತರ್ಟಿ ಆಗಿದೆ. ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡುವಾಗೆ ಸ್ವಲ್ಪ ಲೇಟ್ ಆಗಿತ್ತು, ಹಾಗಾಗಿ ಫೋರ್ ತರ್ಟಿ ಆಗಿದೆ. ಈಗಿಂದ ನಾನು ಸಿಕ್ಸ್ ತರ್ಟಿ ತನಕನೂ ಓದ್ಕೊಳ್ತೀನಿ. ಸೊ ನಿಮ್ಮಲ್ಲಿ ತುಂಬ ಜನ ಗೊತ್ತಿರಬಹುದು, ವಿ ಎ ಎಕ್ಸಾಮ್ಗೆ ಯಾರಾದರೂ ಅಪ್ಲಿಕೇಶನ್ ಹಾಕಿದರೆ ಗೊತ್ತಿರುತ್ತೆ, ಟ್ವೆಂಟಿ ಸೆವೆಂತು kaddayakannada ಎಕ್ಸಾಮ್ಸ್ ಇದೆ. ನಾನು ಏನು ಮಾಡಿದೆ ಅಂದರೆ, ಕನ್ನಡ ಈಸಿ ಇರುತ್ತೆ, ಹೆಂಗೋ ಆಗ್ತದೆ ಅಂತ ಹೇಳಿ ನಾನು ಅದಕ್ಕೇನು ಸ್ವಲ್ಪನೂ ಪ್ರಿಪ್ರೇಷನ್ ನಡೆಸೇ ಇರಲಿಲ್ಲ. ಬಟ್ ಓಲ್ಡ್ ಕ್ವಶನ್ ಪೇಪರ್ಸ್ ಎಲ್ಲ, ಅಂದರೆ kaddayakannada ಕ್ವಶನ್ ಪೇಪರ್ಸ್ ಎಲ್ಲ ನೋಡಿದಾಗ, ಓ ಇದು ಇದ್ರ ಇದ್ರ ಮೇಲೆ ಸ್ವಲ್ಪ ವರ್ಕ್ ಮಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಇವಾಗ ನಾನು ಕನ್ನಡ ಓದಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇದು ಇದಕ್ಕೆ ಮುಂಚೆ ನಾನು ಸೈನ್ಸು, ಸೋಷಿಯಲು ಮತ್ತು ಇಂಗ್ಲೀಷು ಇದನ್ನೆಲ್ಲ ಸ್ವಲ್ಪ ಓದ್ಕೊಂಡಿದ್ದೆ. ಹಾಗಾಗಿ ಇವಾಗ ಒಂದು five to ten days Kannada ಕರೆಕ್ಟಾಗಿ ಕಂಪ್ಲೀಟ್ ಮಾಡ್ಕೊಂಡು ಬಿಡೋಣ, ಅದು ನೆಕ್ಸ್ಟ್ pdo ಎಕ್ಸಾಮಿಗೂ ಕೂಡ ತರ್ಟಿ ಫೈವ್ ಮಾರ್ಕ್ಸಿಗೆ ಕನ್ನಡ ಇರೋದ್ರಿಂದ ಅದಕ್ಕೂ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಈಗನೇ ಸ್ವಲ್ಪ ಡೀಪ್ ಸ್ಟಡಿ ಮಾಡ್ತಾಯಿದ್ದೀನಿ ಕನ್ನಡನ.
ಸೊ ಇವಾಗ ಸಿಕ್ಸ್ ತರ್ಟಿ ಆಯಿತು. ನಾನು ಅಂಗಡಿ ಓಪನ್ ಮಾಡಬೇಕು.
ಸೊ ಇವಾಗ
ಏನಂತ ಹೇಳಿದ್ರೆ ಎಲ್ಲ ಒಂದೇ ಬಿಲ್ಡಿಂಗಲ್ಲಿದೆ ಹೋಟ್ಲು ಮತ್ತು ಅಂಗಡಿ. ಹಳೆ ಲಾಗೆಲ್ಲ ನೋಡಿದರೆ ಗೊತ್ತಿರ್ಬೋದು, ಎಲ್ಲ ಒಟ್ಟಿಗೆ ಇದೆ. ಹಾಗಾಗಿ ನಮ್ಗೆ ಎಲ್ಲದಕ್ಕೂ ಈಸಿ ಆಗ್ತದೆ. ಹೊರಗಡೆ ಒಳಗಡೆಯಿಂದನೂ ಬಾಗಿಲಿದೆ, ಬಟ್ ಓಪನ್ ಮಾತ್ರ ಹೊರಗಡೆನೇ ಮಾಡಬೇಕು. ನಾವು ಹೊರಗಡೆನೇ ಲಾಕ್ ಹಾಕೋದು. ಅದಕ್ಕೆ ಸ್ವಲ್ಪ ಬೆಳಕು ಹಾಗೆ ಉಂಟು, ತುಂಬ ಏನು ಬೆಳಕು ಹರಿಲಿಲ್ಲ ಇನ್ನೂ ಕೂಡ. ತುಂಬ ಮೋಡ ಎಲ್ಲ ಇರೋದ್ರಿಂದ ಒಳ್ಳೆ ಆಗ್ತದೆ, ಬೆಳಗ್ಗೆ ನೋಡಲಿಕ್ಕೆ ಅಷ್ಟು ಖುಷಿ ಆಗ್ತದೆ. ಸ್ವಲ್ಪ ಹಳ್ಳಿ ಬೇರೆ, ಇದೇನು ಸಿಟಿ ಅಲ್ಲ, ಹಾಗಾಗಿ ತುಂಬ ಖುಷಿ ಆಗ್ತದೆ. ಏನಂದರೆ ಒಂದು ಸಿಕ್ಸ್ ತರ್ಟಿಗೆ ಓಪನ್ ಮಾಡಿದ್ರೆ ಸ್ಕೂಲಿಗೆ ಹೋಗೋರು ಇರ್ತಾರೆ, ಇಲ್ಲ ಕೆಲಸಕ್ಕೆಲ್ಲ ಹೋಗೋರು ಇರ್ತಾರೆ, ಅವರೆಲ್ಲ ಹಾಲು ಮತ್ತು ಬೇರೆ ಬೇರೆ ಐಟಮ್ಗೆಲ್ಲ ಬರ್ತಾರೆ. ನನ್ನ ಅಮ್ಮ ಅಥವಾ ನನ್ನ ಹಸ್ಬೆಂಡ್ ಏಳುವವರೆಗೂ ಕೂತ್ಕೊಳ್ತೀನಿ. ಅವ್ರು ಎದ್ದ ಮೇಲೆ ಪುನಃ ನಾನು ಬೇರೆ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಈಗ ಒಂದು ಹಾಫ್ ಆನ್ ಅವರ್ ಅಷ್ಟು ಕೂತ್ಕೊಳ್ಳಲ್ಲ, ಸ್ವಲ್ಪ ಹೊತ್ತಿಗೆ ಅವರೆಲ್ಲ ಎದ್ದುಬಿಡ್ತಾರೆ. ಅವರಂದರೆ ನೈಟ್ ಸ್ವಲ್ಪ ಲೇಟಾಗಿ ಮಲಗೋದ್ರಿಂದ ಸಿಕ್ಸ್ ತರ್ಟಿ ಕಮ್ಮಿ ಯಾರೂ ಏಳಲ್ಲ. ಅಂಗಡಿ ಒಂದು ಲೇಟ್ ಆಗ್ತದೆ ಓಪನ್ ಮಾಡಲಿಕ್ಕೆ ಅಂತ ಹೇಳಿ ನಾನೇ ಓಪನ್ ಮಾಡಿಬಿಡ್ತೀನಿ. ಸೊ ನೋಡಿ, ಇದು ನಮ್ಮ ಹಳ್ಳಿ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ಅಂತ ಹೇಳಿ. ಸೊ ಹೊರಗಡೆಯಿಂದ ತೋರಿಸ್ಬಿಡ್ತೀನಿ ಸ್ವಲ್ಪ.
ಈಚೆ ತೋಟ ಉಂಟು, ಹಿಂದ್ಗಡೆ ಹೊಳೆ ಉಂಟು, ಅಲ್ಲೇ ಸ್ವಲ್ಪ ಮುಂದೆ ಹೋದರೆ ಬೀಚ್ ಉಂಟು. ಆ ಲೈನ್ ಕಾಣ್ತಾ ಇದೆಯಲ್ಲ, ಅದು ಡಾಕು, ಅಲ್ಲೆಲ್ಲ ಹ ದೋಣಿ ನಿಂತಿರುತ್ತೆ. ಅದರಿಂದ ಆಚೆ ಹೋದರೆ ಬೀಚ್ ಇದೆ. ಸೊ ನಾವು ಸುಮಾರು ಸಲ ಹೋಗ್ತಾ ಇರ್ತೀವಿ, ನಮ್ಮದು ಲೆಕ್ಕಕ್ಕೆ ಇಲ್ಲ ಬೀಚಿಗೆ ಹೋಗೋದು. ಸುಮ್ಮನೆ ಬೇಜಾರಾದಾಗೆಲ್ಲ ಒಂದು ರೌಂಡ್ ಹೋಗಿ ಬರ್ಬೋದು ಅಂತ ಹೋಗ್ಬೋದು, ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ. ಸೊ ಇದು ಹೊಸದಾಗಿ ಬಾಗಿಲು ಓಪನ್ ಮಾಡಿರೋದು. ನಮಗೆ ಆಚೆ ಈಚೆ ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಬಾಗಿಲು ಓಪನ್ ಮಾಡಿದ್ವಿ. ಇದೇನಂತ ಹೇಳಿದರೆ ಒಂದು ರೌಂಡ್ ಮೇ ಒಳಗಿಂದ ಹೊರಗೆ ತನಕ ಒಂದೇ ನೇರ ಇದೆ ನೋಡಿ, ನಿಮ್ಗೆ ಬಾಗಿಲು ಕಾಣ್ತಾ ಇರ್ಬೋದು. ಲಾಸ್ಟ್ ತನಕನೂ ಒಂದೇ ಬಾಗಿಲು ಇದೆ, ಒಂದೇ ನೇರ ಇದೆ. ಲಾಸ್ಟಲ್ಲಿ ನಿಂತ್ಕೊಂಡ್ರು ಅಂಗಡಿಗೆ ಯಾರಾದ್ರು ಬಂದರೂ ಕಾಣ್ತದೆ. ಸೊ ಇದು ನಂದು ಏನೇನು ಓದ್ತಾ ಇದ್ದೀನಿ ಎಲ್ಲ ಹಂಗಂಗೆ ಇಟ್ಟಿದ್ದೀನಿ. ನಮಿಷನು ಕೂಡ ರಾತ್ರಿ ಓದ್ತಾ ಇದ್ದ, ಅವನದು ಹಾಗೆ ಇದೆ, ಅವನಿಗೂ ಕೂಡ ಎಕ್ಸಾಮ್ಸ್ ಎಲ್ಲ ಸ್ಟಾರ್ಟ್ ಆಯಿತು. ಇವಾಗ ನಾನು ಒಂದು ಚಹಾ ಮಾಡ್ಕೊಳ್ಳುವ ಅಂತ ಹೇಳಿ ಬಂದೆ. ಇದು ನಮ್ಮದು ಕಿಚನು. ಇದು ಆ್ಯಕ್ಚುಲಿ ಎರಡು ಕಿಚನ್ ಇದೆ. ನಂದು ಹಳೆ ಲಾಗೆಲ್ಲ ನೋಡಿದರೆ ಗೊತ್ತಿರುತ್ತೆ, ನಮ್ಮದು ರೆಸಾರ್ಟ್ ಪೂರ್ತಿ ಟೂರ್ ನಾನು ಅದ್ರಲ್ಲಿ ಹಾಕಿದ್ದೀನಿ. ಬೇಗ ಚಹಾ ಮಾಡ್ಕೊಂಡು ಕುತ್ಕೊಳ್ಳುವ ಅಂತ ಹೇಳಿ ಬೇಗ ಚಹಾ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಮ್ಮ ಹಸ್ಬೆಂಡ್ ಎಲ್ಲ ಎದ್ಬಿಡ್ತಾರೆ, ಅವ್ರಿಗೆಲ್ಲರಿಗೂ ಅಷ್ಟೇ ಎದ್ದ ತಕ್ಷಣ ಚಹಾ ಕೊಡಬೇಕು, ಹಾಗಾಗಿ ರೆಡಿ ಮಾಡ್ತಾಯಿದ್ದೀನಿ. ಸೊ ಯಾರಾದರೂ ಬಂದರು ನೋಡಿರಪ್ಪ ಹಿಂಗೆ ಬಂದುಬಿಡ್ಬೋದು. ನಾನು ಸ್ವಲ್ಪ ಚಹಾ ಎಲ್ಲ ರೆಡಿ ಆಗೋ ತನಕ, ಅಮ್ಮ ಏಳೋ ತನಕ ಸ್ವಲ್ಪ ಕುತ್ಕೊಂಡು ಓದ್ಕೊಳ್ಳುವ ಅಂತ ಪುನಃ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ಸೆವೆನ್ ತರ್ಟಿ ತನಕನೂ ಇಲ್ಲೇ ಕುತ್ಕೊಂಡು ಓದ್ಕೊಳ್ತೀನಿ. ಮಧ್ಯ ಯಾರಾದರೂ ಬಂದರೆ ಸ್ವಲ್ಪ ಕೊಡ್ತೀನಿ. ನಾನು ಯೂಶ್ವಲಿ ಈ ರೀತಿ ಎಲ್ಲ ಓದ್ಕೊಳ್ಳುವಾಗ ಏನು ಮಾಡ್ತೀನಿ ಅಂದರೆ, ನನ್ನ ಕೆಲಸ ಮಾಡ್ಕೊಂಡು ಸ್ವಲ್ಪ ಓದ್ಕೊಳ್ಬೇಕು ಅಂತ ಅನ್ ಅಂದ್ಕೊಳ್ಳುವಾಗ ಏನು ಮಾಡ್ತೀನಿ ಅಂದರೆ, ಮೊಬೈಲಲ್ಲಿ ವೀಡಿಯೋಸ್ ಹಾಕ್ಕೊಂಡು ನೋಟ್ಸ್ ಮಾಡ್ಕೊಳ್ತಾ ಇರ್ತೀನಿ. ಇಲ್ಲಾಂದರೆ ಒಂದು ಸಣ್ಣ ಸಣ್ಣ ಟಾಪಿಕ್ ತೊಗೊಂಡು ಅದ್ರ ಬಗ್ಗೆ ನೋಟ್ಸ್ ಮಾಡ್ಕೊಳ್ತಾ ಇರ್ತೀನಿ. ಅಡ್ ತುಂಬ ಡೀಪ್ ಸ್ಟಡಿ ಏನು ಮಾಡಲ್ಲ. ತುಂಬ ಡೀಪ್ ಸ್ಟಡಿ ಮಾಡಬೇಕು ಅಂತ ಹೇಳಿದ್ರೆ ಮಕ್ಕಳು ಮಲಗಿರಬೇಕು ಮತ್ತು ಫ್ರೀ ಇರಬೇಕು ನನ್ನ ಮೈಂಡ್ ಸ್ವಲ್ಪ. ಇಲ್ಲದಿದ್ದರೆ ನಾನು ಹಾಗೆಲ್ಲ ಸುಮ್ಮನೆ ಕುತ್ಕೊಂಡು ಬಾಯಿ ತೆಗ್ದು ಜೋರಾಗೆಲ್ಲ ಓದ್ಕೊಳ್ಳಲ್ಲ. ನನಗೆ ಹಾಗೆ ಓದ್ಕೊಂಡ್ರೆ ನೆನಪು ಸಹ ಇರಲ್ಲ. ಒಬ್ಬೊಬ್ರಿಗೆ ಒಂದೊಂದು ಥರ ಅಲ್ಲ, ಅವರು ಯಾವ ಥರ ಅಭ್ಯಾಸ ಮಾಡ್ಕೊಂಡು ಬಂದಿರ್ತಾರೋ ಆ ಥರ. ಸೊ ನಾನು ಈ ಥರ ನೋಟ್ಸ್ ಮಾಡಿಕೊಂಡು ಓದಬೇಕು, ನನ್ನ ತಲೇಲಿ ಉಳಿಬೇಕು ಇದು ಅಂತ ಒಂದು ಅರ್ಧ ಮುಕ್ಕಾಲು ಗಂಟೆಗೆ ಕಾಮಾಗಿ ಕೂತ್ಕೊಂಡು ಓದ್ಕೊಂಡೆ ಅಂದರೆ ಅದು ಸ್ವಲ್ಪ ನನ್ನ ತಲೇಲಿ ಉಳಿಯುತ್ತೆ. ಇಲ್ದಿದ್ದರೆ ನಾನು ಹೀಗೆ ಎಲ್ಲರನ್ನೂ ನೋಡ್ತಾ ಎಲ್ಲರನ್ನೂ ಮಾಡ್ತಾ ಓದ್ಕೊಂಡ್ರೆ ನಾನು ನಿಜವಾಗ್ಲೂ ಒಂದು ಐದು ಪೈಸೆನೂ ತಲೇಲಿ ಉಳಿಯಲ್ಲ. ಹಾಗಾಗಿ ಈಗ ಸ್ವಲ್ಪ ಧ್ಯಾನ ಮಾಡುವ ಅಂತ ಬಂದೆ. ಅಮ್ಮ ಎದ್ದರು ಚಹಾ ಮಾಡಿದ್ದೀನಷ್ಟೇ, ನಾನು ಕುಡಿಲಿಲ್ಲ. ಅಮ್ಮನಿಗೆ ಕೊಟ್ಟೆ. ಈಗ ನೋಡಿ ಧ್ಯಾನ ಮಾಡುವ ಅಂತ ಹೊ ಲಾಸ್ಟ್ ಬಂದೆ. ಇದು ನನ್ನ ಫೇವ್ರೇಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಯಾವಾಗಲೂ ಅಷ್ಟೇ ಧ್ಯಾನ ಮಾಡೋದು ಅಥವಾ ಸಂಜೆ ಟೈಮ್ ಏನಾದರೂ ಮಕ್ಳಿಗೆ ಚಹಾ ಕೊಡೋದು ಎಲ್ಲ ಇದೇ ಪ್ಲೇಸಲ್ಲಿ ನಾನು. ಎಷ್ಟು ಚೆನ್ನಾಗಿದೆ ಜಾಗ ಅಂತ ಹೇಳಿದರೆ ಹಕ್ಕಿ ಕೂಗೋದು ಕೇಳಿಸತ್ತೆ, ಒಂದು ಒಂದು ಸುಂದರವಾದ ವಾತಾವರಣ. ಎಷ್ಟು ದೂರ ಕಣ್ಣು ಹಾಯಿಸಿದ್ರು ಅಷ್ಟು ದೂರ ಬರೀ ನೀರು ಮರಗಳೇ ಕಾಣ್ತದೆ. ಮತ್ತು ಕೆಲವರೆಲ್ಲ ಬೋಟಿಂಗೆಲ್ಲ ಹೋಗ್ತಾ ಇರ್ತಾರೆ, ಸಣ್ಣ ದೋಣಿ ತಗೊಂಡು. ಅದೇ ಒಳನಾಡು ಮೀನುಗಾರಿಕೆ ಇರ್ತದಲ್ಲ, ಅದನ್ನು ಮಾಡ್ತಾರೆ. ಅಂದರೆ ಇಲ್ಲೆಲ್ಲ ತುಂಬ ಫಿಶ್ ಎಲ್ಲ ಉಂಟು, ಹಾಗಾಗಿ. ಸೊ ನಾನು ಈ ಥರ ಒಂದು ಫಿ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಧ್ಯಾನ ಮಾಡಿದೆ ಅಂದರೆ ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗುತ್ತೆ.
ರಿಫ್ರೆಶ್.
ಜೊತೆಗೆ ಏನಾದರೂ ಓದಬೇಕು ಓದಬೇಕು ಅಂತ ಮನ್ಸಿಗೆ ಅನಿಸುತ್ತೆ. ಇಲ್ಲಾಂದರೆ ನನಗೆ ಯಾರು ಓದ್ತಾರೆ ಬಿಡು ಅಂತ ಆ ಥರದ್ದೆಲ್ಲ ಲೈಟಾಗಿ ತೊಗೊಳ್ತೀನಿ ಓದೋದನ್ನೆಲ್ಲ. ಸ್ವಲ್ಪ ಹಿಂಗೆ ಧ್ಯಾನ ಮಾಡಿದ್ರು ಸ್ವಲ್ಪ ಸ್ವಲ್ಪ ಸೀರಿಯಸ್ ಆಗಿ ತೊಗೊಂಡು ಓದ್ತೀನಿ. ಹಾಗಾಗಿ ಧ್ಯಾನ ಎಲ್ಲ ಮಾಡ್ತಾಯಿದ್ದೀನಿ. ನಾನು ಇದನ್ನು ಡಿ ಎಡಲ್ಲಿ ಮಾಡ್ತಾಯಿದ್ದೆ, ತುಂಬ ವರ್ಷ ಬಿಟ್ಬಿಟ್ಟಿದ್ದೆ. ಈಗ ಪುನಃ ಸ್ಟಾರ್ಟ್ ಮಾಡಿದ್ದೀನಿ. ಸ್ಟಾರ್ಟ್ ಮಾಡೇ ಒಂದು ಸಿಕ್ಸ್ ಮಂತ್ಸ್ ಆಯಿತು. ಇಲ್ಲ ಅಂದರೆ ಇಲ್ಲಿ ಯಾವಾಗ ಬಂದ್ವಿ ಅಲ್ಲಿಂದ ಆವಾಗಲಿಂದ ಈ ಪ್ಲೇಸ್ ನೋಡಿದ್ರೇ ಹಂಗೆ ಅನಿಸುತ್ತೆ, ಧ್ಯಾನ ಮಾಡಬೇಕು, ಪ್ರಾಣಾಯಾಮ ಮಾಡಬೇಕು ಅಂತ ಅನಿಸುತ್ತೆ. ಸೊ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತು ತುಂಬ ಕೆಲಸ ಇದೆ. ಏನಂತ ಹೇಳಿದ್ರೆ ಮೀನು ಊಟಕ್ಕೆ ರೆಡಿ ಮಾಡ್ಕೊಳ್ಬೇಕು, ಕೆಲಸದವ್ರು ಬೇರೆ ಯಾರೂ ಇಲ್ಲ. ಸೊ ಒಬ್ಬಳೇ ಮಾಡ್ತಾಯಿದ್ದೀನಿ. ಅಂದರೆ ಸೀಸನಲ್ಲಿ ಕೆಲಸದವ್ರು ಇದ್ದರು, ಇವಾಗ ಯಾರೂ ಇಲ್ಲ, ಒಬ್ಬಳೇ ಮಾಡ್ತಾಯಿದ್ದೀನಿ. ನಮ್ಮ ಶನ್ಗೂ ಶಾಲೆ ರಜೆ ಉಂಟು ಹೆಂಗೋ, ಹಾಗಾಗಿ ಅವ್ನಿಗೇನೋ ಸ್ಕೂಲಲ್ಲಿ ಅಂತ ಮೀಟಿಂಗ್ ಅಂತ ಹೇಳ್ಬಿಟ್ಟು ಇವತ್ತು ರಜೆ ಕೊಟ್ಟಿದ್ದಾರೆ. ಹಾಗಾಗಿ ಸ್ವಲ್ಪ ನಿಧಾನ ಕೆಲಸ ಎಲ್ಲ ಮಾಡ್ಕೊಳ್ಳುವಂತ. ಸೊ ನನ್ನ ಸಣ್ಣ ಬಾಬುನು ಎದ್ಬಿಟ್ಟಿದ್ದಾನೆ. ಅವ್ನು ಎದ್ದರೆ ಅಮ್ಮ ಇದ್ದರೆ ನನಗೇನು ಟೆನ್ಷನ್ ಇಲ್ಲ, ಎದ್ದರೆ ಅವ್ರು ಇಟ್ಕೊಂಡಿರ್ತಾರೆ, ಇಲ್ಲ ಮಲಗಿಸ್ತಾರೆ ಪುನಃ. ಅಮ್ಮ ಇಲ್ದಿದ್ರೆ ಮಾತ್ರ ತುಂಬ ಟೆನ್ಷನು. ಅವ್ನ ಪಕ್ಕ ಪುನಃ ನಾನು ಹೋಗಿ ಮಲಗಬೇಕು, ಅಲ್ಲಿ ತನಕ ಅವ್ನು ಮಲಗಲ್ಲ, ಹಠ ಮಾಡ್ತಾನೇ ಇರ್ತಾನೆ. ಓ ಏನಂದರೆ ಫೋರ್ ತರ್ಟಿ ಕೆಲವು ಸಲ ಏಳುವಾಗ ನನ್ನ ಜೊತೆಗೆ ಎದ್ಬಿಡ್ತಾನೆ, ಅದೊಂದು ತುಂಬ ಟೆನ್ಷನ್ನು ನನಗೆ. ಸೊ ನಮಿಷಂಗೂ ರಜೆ ಇವತ್ತು, ತುಂಬ ಎಲ್ಲ ಕೆಲಸ ಉಂಟು, ಎಲ್ಲ ಮಾಡ್ಕೊಳ್ಬೇಕು.
ಇದೆಂತ?
ಫಲಕ
ಫಲಕ.
ನೋಡು, ಫಲಕ.
ಫಲಕ ಫಲಕ.
ಸೊ ಇನ್ನು ಟೂ ಡೇಸಲ್ಲಿ ನಮಿಷನ್ಗೂ ಸ್ಕೂ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಅದು ಒಂದು ಸಮಸ್ಯೆ ನನಗೆ. ಅವ್ನಿಗೆ ಹೇಳ್ಕೊಡೋದಂದರೆ ಅಬ್ಬಬ್ಬಾ, ಪಕ್ಕ ಕುತ್ಕೊಂಡು ಒಂಚೂರು ಆಚೆ ಈಚೆ ಹೋಗೋಕ್ಕಿಲ್ಲ ಹಾಗೆ.
ಏನ ಏನ ಏನ.
ಸೊ ಇವಾಗ ನಮ್ಮದು ಟಿಫನ್ ಎಲ್ಲ ಮುಗೀತು. ಇವಾಗ ನಾನು ಮತ್ತೆ ಸ್ಟಡೀಸ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಂದರೆ ನಾನು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಇದೇ ಫಸ್ಟ್ ಅಲ್ಲ ಪ್ರಿಪ್ರೇಷನ್ ನಡೆಸ್ತಾ ಇರೋದು. Last time G P S T R ಎಕ್ಸಾಮಲ್ಲಿ ಒನ್ is to two ಲಿಸ್ಟಲ್ಲಿ ಹೆಸರಿತ್ತು, but final ಲಿಸ್ಟಲ್ಲಿ ಸೆಲೆಕ್ಷನ್ ಆಗಲಿಲ್ಲ. ಅದೊಂದು ತುಂಬ ಬೇಜಾರಿತ್ತು. ಆವಾಗ ನಾನು ಸ್ವಲ್ಪ ಎಫರ್ಟ್ ಹಾಕಿ ಓದಿದ್ದೆ. ಹಾಗಾಗಿ ನೆಕ್ಸ್ಟು ಯಾವುದಾದ್ರೂ ಕಾಲ್ಫಾರ್ ಆದರೆ ಖಂಡಿತ ಎಕ್ಸಾಮ್ ತೊಗೊಳ್ಬೇಕು ಅಂತ ಅಂದ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕಿದೆ. ಮದುವೆ ಮುಂಚೆ ನಾನು ಎಕ್ಸಾಮ್ ಬರೆದಿದ್ದೆ, ಅದು ಬಿಟ್ಟರೆ ಸಿಕ್ಸ್ ಮಂತ್ ಸಿಕ್ಸ್ ಇಯರ್ಸ್ ನಾನು ಯಾವ ಎಕ್ಸಾಮು ಅಟೆಂಡ್ ಮಾಡಲಿಲ್ಲ. ಅಂದರೆ ನನಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಅಷ್ಟು ಕಾನ್ಸಂಟ್ರೇಟು ಮಾಡ್ಲಿಕ್ಕೆ ಆಗ್ತಾಯಿರಲಿಲ್ಲ. ಹಾಗಾಗಿ ನಾನು ಯಾವ ಎಕ್ಸಾಮ್ಸು ಅಟೆಂಡ್ ಮಾಡಲಿಲ್ಲ. ಸೊ ಇವಾಗ ನಾನು ಇದು ಕನ್ನಡ ನೋಟ್ಸು, ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ, ನನಗೆ ಅರ್ಥ ಆಗಲಿ ಅಂತ ನಾನು ಬರ್ಕೊಂಡಿರ್ತೀನಿ, ತುಂಬ ಫಾಸ್ಟಾಗಿ ಬರ್ಕೊಂಡ್ಬಿಡ್ತೀನಿ ಆ ಥರ. ಸೊ ಇಷ್ಟು ನೈನ್ತ್ ಟೆಂತ್ ಟೆಕ್ಸ್ಟ್ ಬುಕ್ ಸಿಕ್ಕಿದೆ ಇವಾಗ ನನಗೆ. ನೈನ್ತ್ ಪೂರ್ತಿ ಆಯಿತು, ಇವಾಗ ಟೆಂತ್ ಟೆಕ್ಸ್ಟ್ ಬುಕ್ ಬುಕ್ಕಿಂದು ನಾನು ನೋಟ್ಸ್ ಎಲ್ಲ ಮಾಡ್ತಾಯಿದ್ದೀನಿ.
ಏನಂದರೆ ನಾನು ಹಳೆ ಕ್ವಶನ್ ಪೇಪರ್ಸ್ ಎಲ್ಲ ನೋಡಿದಾಗ ನೈನ್ತು ಟೆಂತಿಂದು ಕನ್ನಡ ಗ್ರಾಮರ್ ಜಾಸ್ತಿ ಇತ್ತು. ಹಾಗಾಗಿ ಅದನ್ನು ಸ್ವಲ್ಪ ನೋಟ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಮ್ಮದು ಸ್ನಾನ ಎಲ್ಲ ಆಯಿತು, ಟಿಫನು ಆಯಿತು. ಈಗ ಮಧ್ಯಾಹ್ನ ಊಟಕ್ಕೋಸ್ಕರ ರೆಡಿ ಮಾಡ್ತಾಯಿದ್ದೀನಿ. ಈ ಕರಿಬೇವು ಇರುತ್ತಲ್ಲ, ಇದನ್ನು ತಗೊಂಡು ಕೊಬ್ಬರಿ ಎಣ್ಣೆಯಲ್ಲಿ ಒಂದೇ ಸಲ ಫ್ರೈ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಎಷ್ಟು ದಿನ ಬೇಕಾದರೂ ಯೂಸ್ ಮಾಡ್ಬೋದು. ಎಂಥ ಚಳಿಗಾಲದಲ್ಲೂ ಅಷ್ಟೇ, ಬೇಸಿಗೆಯಲ್ಲೂ ಅಷ್ಟೇ, ಮುಗ್ಳು ಹಿಡಿಯೋದು ಅಥವಾ ಒಂಥರ ಹಾಳಾಗೋದು ಈ ಥರ ಏನಾಗಲ್ಲ. ಕೊಬ್ಬರಿ ಎಣ್ಣೆಲಿ ಸಮ್ ಸಮ ಹುರ್ಕೊಂಡು ಎತ್ತಿಟ್ಕೊಂಡ್ಬಿಟ್ರೆ ತುಂಬ ಸಲ ಯೂಸ್ ಮಾಡ್ಕೊಳ್ಬೋದು. ನಾನು ಜಾಸ್ತಿ ಕರಿಬೇವು ಇದ್ದಾಗೆಲ್ಲ ಇದೇ ಥರ ಮಾಡ್ಕೊಳ್ತೀನಿ, ಹಾಗಾಗಿ ಈಗನೂ ಅದೇ ಥರ ಮಾಡ್ತಾಯಿದ್ದೀನಿ. ಸೊ ಏನಂದರೆ ತರಕಾರಿ ಸಾರಿಗೆಲ್ಲ ನಾನು ಕರಿಬೇವು ಬೇಕಂತಲೇ ಇಲ್ಲ, ಬಟ್ ಮೀನು ಸಾರಿಗೆ ಪರಿಮಳ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಕರಿಬೇವು ಹಾಕೇ ಹಾಕ್ತೀನಿ ಮೀನು ಸಾರಿಗೆ. ಎಲ್ಲ ತೆಗ್ದು ಈ ರೀತಿ ಸ್ವಲ್ಪ ತೆಗ್ದಿಟ್ಕೊಂಡು ಒಂದು ಸ್ವಲ್ಪ ಒಂದು ಮೂರು ನಾಲ್ಕು ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಿ ಇಟ್ಕೊಂಡ್ರೆ ಅದು ಫ್ಲೇವರು ಹೋಗಲ್ಲ ಮತ್ತು ಹಾಳು ಆಗಲ್ಲ. ಇದು ಇದು ಕುಮ್ಟು ಬರೋದಾಗಲಿ ಅಥವಾ ಒಣಗೋಗೋದಾಗಲಿ ಈ ಥರ ಏನಾಗಲ್ಲ. ಸೊ ನಾನು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ನಿಮಗೆ ಕಮ್ಮಿ ಬೇಕು ಅಂದರೆ ಕಮ್ಮಿನೂ ಫ್ರೈ ಮಾಡ್ಕೊಳ್ಬೋದು. ಬಟ್ ಅಡುಗೆ ಎಣ್ಣೆಲಿ ಫ್ರೈ ಮಾಡಬೇಡಿ, ಯಾಕೆಂದರೆ ಅಡುಗೆ ಎಣ್ಣೆಲಿ ಮಾಡಿದರೆ ಕುಮ್ಟು ವಾಸನೆ ಬರ್ತದೆ. ಸೊ ಇದು ನಮ್ಮದು ಸೆಕೆಂಡ್ ಕಿಚನು. ಅದು ಮನೆ ಒಳಗೆ ಉಂಟು, ಇದು ಸ್ವಲ್ಪ ಹೊರಗುಂಟು. ಅನ್ನ ಆಗ್ತಾ ಉಂಟು, ಹಾಗೆ ಕರಿಬೇವು ನಾನು ಫ್ರೈ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಅನ್ನ ಒಂದು ರೆಡಿ ಮಾಡ್ಕೊಂಡ್ಬಿಡ್ತೀವಿ. ಎರಡು ಕೆ ಜಿ ರೈಸಲ್ಲಿ ಅನ್ನ ಮಾಡ್ತೀವಿ. ಬಾಯ್ಲ್ಡ್ ರೈಸ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಆಗುತ್ತೆ. ಎರಡು ಕೆ ಜಿ ಹಾಕಿದರೆ ಎರಡು ಕೆ ಜಿನೇ ಆಗೋಲ್ಲ, ಜಾಸ್ತಿ ಆಗುತ್ತೆ. ಎರಡು ಕೆ ಜಿ ಅಕ್ಕಿಲಿ ಒಂದು ಹದಿನೈದು ಜನ ಊಟ ಮಾಡ್ಬೋದು, ಅಷ್ಟಾಗ್ತದೆ. ನಾವು ಡೈಲಿ ಒಂದು ಅದೇ ಆ್ಯಾವ್ರೇಜಲ್ಲಿ ಮಾಡ್ತಾ ಇರೋದು. ನಮ್ಮನ್ನು ಸೇರಿಸಿ ಒಂದು ಹದಿನೈದು ಊಟಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಈಗ ಅನ್ ಸೀಸನ್ ಆಗಿದ್ದರಿಂದ ಸೀಸನಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ. ಅಂದರೆ ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಬಂದು ಬರೋರು, ರೂಮಿಗೆ ಬರೋರು, ಈ ಥರ ಎಲ್ಲ ಜಾಸ್ತಿ ಇರುತ್ತೆ. ಹಾಗಾಗಿ ಆವಾಗ ಸ್ವಲ್ಪ ಜಾಸ್ತಿ ಮಾಡ್ತೀವಿ. ಅದರ ಲೆಕ್ಕಾಚಾರ ನಂಗೆ ಅಷ್ಟು ಗೊತ್ತಿಲ್ಲ. ಸೊ ಇವಾಗ ಇದು ರೆಡಿ ಆಯಿತು. ನಾನು ಇದೇ ಎಣ್ಣೆಗೆ ನಂದು ಏನು ಮಸಾಲೆ ಐಟಮ್ ಇದೆ ಅದನ್ನೆಲ್ಲ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಅದು ಕರಿಬೇವು ಫ್ಲೇವರ್ ಹಾಗೆ ಇರೋದ್ರಿಂದ ಅದು ಸ್ವಲ್ಪ ಚೆನ್ನಾಗಾಗತ್ತೆ ಮಸಾಲೆ ರೆಡಿ ಮಾಡಿಕೊಂಡಾಗ. ಸೊ ಯೂಶ್ವಲಿ ನಾನು ಏನೇನು ಹಾಕ್ತೀನಿ ಮೀನು ಸಾರಿಗೆ ಅಂದರೆ ಕೊತ್ತಂಬರಿ, ಕಾಳುಮೆಣಸು ಮತ್ತು ಬೆಳ್ಳುಳ್ಳಿ, ಸಾಸಿವೆ, ಮೆಂತ್ಯ ಮತ್ತು ಸ್ವಲ್ಪ ಓಮ ಹಾಕ್ತೀನಿ. ಇಷ್ಟು ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಇದು ಸಾರು ಅಷ್ಟೇ ಒಂದು ಹತ್ತರಿಂದ ಹದಿನೈದು ಜನ ಊಟ ಮಾಡ್ಬೋದು, ಅಷ್ಟು ಸಾರು ಒಂದಿನಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಇದು ಸ್ವಲ್ಪ ಫ್ಲೇವರ್ ಬರೋ ತನಕ ಫ್ರೈ ಮಾಡಿದ್ರೆ ಸಾಕು. ಇದಕ್ಕೆ ಎರಡು ತೆಂಗಿನಕಾಯಿ ಹಾಕ್ತೀನಿ. ಎರಡು ತೆಂಗಿನಕಾಯಿ ಹಾಕಿ ಒಂದು ಎರಡು ಮುಷ್ಟಿಯಷ್ಟು ಒಣಮೆಣಸು ಒಣಮೆಣಸು ಕೂಡ ಹುರಿತೀನಿ. ಹುರಿದು ಎಲ್ಲನೂ ಗ್ರೈಂಡರ್ಗೆ ಹಾಕ್ಬಿಡ್ತೀನಿ. ಗ್ರೈಂಡರಿಗೆ ಬೆಳಗ್ಗೆ ಹಾಕಿದರೆ ಒಂದು ಹನ್ನೆರಡು ಗಂಟೆ ತನಕನೂ ಅದು ನುಣ್ಣಗೆ ನುಣ್ಣಗಾಗ್ತದೆ. ಮಿಕ್ಸಿಯಲ್ಲೆಲ್ಲ ಕಡಿಲಿಕ್ಕೆ ಹೋಗಲ್ಲ, ಯಾಕೆಂದರೆ ಅದು ತುಂಬ ನುಣ್ಣಗಾಗಲ್ಲ. ಗ್ರೈಂಡರ್ಗೆ ಹಾಕಿದರೆ ಜಾಸ್ತಿ ನುಣ್ಣಗಾಗೋದ್ರಿಂದ ಸಾರು ಒಳ್ಳೆ ಆಗ್ತದೆ.
ಮಾಡ್ತೀಯಾ?
T. Ah,
ಓಣ. ಅಜ್ಜ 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 ಅಜ್ಜ.
ಇದು ಬಿಟ್ಕೊಂಡು ಬಿಟ್ಕೊಂಡು.
ಅಬ್ಬಾ ಕೆಮ್ಮ ಮಗನೇ.
ಸೊ ಇವತ್ತು ಊಟಕ್ಕೆ ಬೈಗೆ ಇತ್ತು, ಅಂದರೆ ಬೂತ ಇತ್ತು, ಬತ್ತಿ ಮೀನು ಅಂತ ಹೇಳ್ತಾರಂತೆ ಬ್ಯಾಂಗ್ಳೂರ್ ಕಡೆ. ಸೊ ನನಗೂ ಗೊತ್ತಿರಲಿಲ್ಲ, ಮೊನ್ನೆ ಯಾರೋ ಟೂರಿಸ್ಟ್ ಬಂದಾಗ ಅವ್ರು ಹೇಳಿದರು. ಹಾಗೆ ಹಲಗೆ ಮೀನು ಅಂತ ಹೇಳ್ತೀವಿ, ದೊಡ್ಡ ದೊಡ್ಡ ಸೈಜು ಅದಿತ್ತು. ಮತ್ತು ಕೊಕ್ಕರಿತ್ತು, ಬಂಗಡೆ ಇತ್ತು, ಇಷ್ಟು ಇತ್ತು. ಒಂದು ಹದಿನೈದು ಇಪ್ಪತ್ತು ಜನ ಬಂದರೆ ಸುಮಾರು ವೆರೈಟಿ ಎಲ್ಲ ಕೇಳ್ತಾರೆ, ಹಾಗಾಗಿ ಎಲ್ಲ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಕಟ್ ಮಾಡೋಕ್ಕೂ ನಾನೇ ಮಾಡ್ತಾಯಿದ್ದೀನಿ. ತುಂಬ ತುಂಬ ಇದ್ದರೆ ಯಾರಿಗಾದ್ರು ಕೊಡ್ತೀವಿ, ಸ್ವಲ್ಪ ಸ್ವಲ್ಪ ಇದ್ದರೆ ನಾನೇ ಕಟ್ ಮಾಡಿಬಿಡ್ತೀನಿ. ಸೊ ಜಾಸ್ತಿ ಇರಲಿಲ್ಲ ಇವತ್ತೇನು ಮೀನು, ನೆನ್ನೆದು ಸ್ವಲ್ಪ ಇತ್ತು ಮೀನು, ಹಾಗಾಗಿ ಇದು ಸ್ವಲ್ಪ ಸೇರಿಸಿದ್ರೆ ಆಗ್ತದೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮೀನು ನಾನು ಖಾರ ಎಲ್ಲ ಹಚ್ಚಿ ಫ್ರೀಝರಲ್ಲಿ ಇಟ್ಟಿರ್ತೀನಿ, ಅದೇನು ತುಂಬ ಹಾಳಾಗಲ್ಲ. ಇವತ್ತು ತಗೊಂಡ್ರೆ ನಾಳೆ ಯೂಸ್ ಮಾಡ್ಕೊಳ್ಬೋದು, ಬಟ್ ನಾಡಿದ್ದಕ್ಕೆಲ್ಲ ಯೂಸ್ ಆಗಲ್ಲ, ಹುಳಿ ಬಂದುಬಿಡ್ತದೆ ಮೀನು. ಹಾಗಾಗಿ ನಾಡಿದ್ದಕ್ಕೆ ನಾಡಿದ್ದು ಆಗೋಷ್ಟರೊಳಗೆ ನಾವೇ ತಿಂದೆಲ್ಲ ಖಾಲಿ ಮಾಡಿಬಿಡ್ತೀವಿ. ಸೊ ಇದು ಸಿಪ್ಪೆ ತೆಗೆಯುವಂಥ ಮೀನು, ಇದು ಈ ಥರ ಮಾಡಿ ಹೀಗೆ ಸಿಪ್ಪೆ ಎಳೆಯೋದು. ಸೊ ಈ ಥರ ನನಗೆ ಆಲ್ಮೋಸ್ಟ್ ಇವಾಗ ಎಲ್ಲ ಮೀನು ಕಟ್ ಮಾಡೋದು, ಕ್ಲೀನ್ ಮಾಡೋದು ಎಲ್ಲ ಬರ್ತದೆ, ಎಲ್ಲ ಅಭ್ಯಾಸ ಆಗೋಗಿದೆ. ಸೊ ಇದು ನೋಡಿ ಕೊಕ್ಕರು, ಆಲ್ಮೋಸ್ಟ್ ಒಂದೂವರೆ ಕೆ ಜಿಗೆ ಎರಡೇ ಮೀನು ಬಂದಿದ್ದು, ತುಂಬ ದೊಡ್ಡ ಸೈಜ್ ಮೀನು. ಇದು ಕೂಡ ಹಿಂಗೆ ಸಿಪ್ಪೆ ತೆಗೆಯೋದು. ಕೆಲವು ಹೋಟೆಲಲ್ಲೆಲ್ಲ ಸಿಪ್ಪೆ ಹಾ ತೆಗಿಯಲ್ಲ, ಹಾಗೆ ಮಾಡಿಬಿಡ್ತಾರೆ. ಬಟ್ ನಾವು ನಾವು ಮನೇಲಿ ಹೆಂಗೆ ಮಾಡ್ತೀನೋ ಹಾಗೆ ಹೋಟ್ಲು ಕೂಡ ಮಾಡ್ತೀನಿ. ಹಾಗಾಗಿ ನಾನು ತುಂಬ ನೀಟಾಗೆಲ್ಲ ಕ್ಲೀನೆಲ್ಲ ಮಾಡ್ತೀನಿ. ನೋಡಿ ಈ ರೀತಿಯಾಗಿ ಸಿಪ್ಪೆ ತೆಗ್ದು ಈ ಥರ ಗೆರೆ ಗೆರೆ ಹಾಕಿದರೆ ಖಾರ, ಉಪ್ಪು ಮತ್ತು ಹುಳಿ ಎಲ್ಲ ಚೆನ್ನಾಗಿ ಹಿಡಿತದೆ. ಈ ಮೀನು ತುಂಬ ಟೇಸ್ಟು, ಮಟನ್ ತಿಂದಂಗೆ ಇರ್ತದೆ, ಅಷ್ಟು ಟೇಸ್ಟು. ಇದನ್ನು ಇದನ್ನು ನಾವು ಒಂದು ಫ್ರೈಗೆ ಒನ್ ಫಿಫ್ಟಿ ಹಾಕ್ತೀವಿ ರೇಟು. ಇನ್ನು ನೀವು ಮಲ್ಪೆ ಕಡೆ ಎಲ್ಲ ಹೋದರೆ ಇನ್ನೂ ಜಾಸ್ತಿ ಹಾಕ್ತೀವಿ. ನಾವು ಮನೇಲೇ ಮಾಡೋದ್ರಿಂದ ಮತ್ತು ಇಲ್ಲೆಲ್ಲ ಮೀನು ಸಿಕ್ಕೋದ್ರಿಂದ ಸ್ವಲ್ಪ ಚೀಪ್ ಅಂತಲೇ ಹೇಳ್ಬೋದು ಮೀನಿಗೆಲ್ಲ ಈಚೆ. ಸೊ ನೋಡಿ ಇದು ಆಲ್ಮೋಸ್ಟ್ ಒಂದೂವರೆ ಕೆ ಜಿಗೆ ಎರಡೇ ಎರಡು ಬಂದಿದ್ದು ಮೀನು. ಒಂದು ತಿಂದರೆ ಸಾಕು, ನೀವು ಊಟನೂ ಮಾಡೋದು ಬೇಡ, ಏನೂ ಬೇಡ. ಒಂದಲ್ಲ ಒಂದನ್ನು ಇಬ್ಬರು ಮೂರು ಜನ ತಿನ್ಬೋದು ಮೀನನ್ನ, ಅಷ್ಟು ದೊಡ್ಡದಿದೆ ಮೀನು.
ಸೊ ಮೀನು ಕಟ್ಟಿಂಗ್ ಎಲ್ಲ ಆಯಿತು. ಇವಾಗ ಏನಂತ ಹೇಳಿದ್ರೆ ಖಾರ ಎಲ್ಲ ಹಾಕಿ ಇಟ್ಟಾಯಿತು. ಗ್ರೈಂಡರಿಗೆ ಆವಾಗಲೇ ಖಾರ ಹಾಕಿದ್ದೆ, ಅದು ಕೂಡ ಸಣ್ಣಗಾಗ್ಲಿಕ್ಕೆ ಬಂತು. ನಾನು ಅದು ಗ್ರೈಂಡ್ರದ್ದು ಇವಾಗಲೇ ತೆಗಿಯಲ್ಲ, ಇವಾಗ ಒಂದು ಲೆವೆನ್ ಓ ಕ್ಲಾಕ್ ಆಗಿದೆ. ಲೆವೆನ್ ಓ ಕ್ಲಾಕ್ ಒಳಗೆ ಇಷ್ಟೊಳಗೆ ಇಷ್ಟೆಲ್ಲ ಕೆಲಸ ಆಗ್ತಾಯಿದೆ ನಂದು. ನೆಕ್ಸ್ಟ್ ಏನು ಮಾಡ್ತೀನಿ, ಸ್ವಲ್ಪ ನೆಲ ಒರ್ಸೋಕ್ಕಿದ್ರೆ ಒರೆಸ್ಬಿಡ್ತೀನಿ. ಗುಡಿಸ್ಲಿಕ್ಕೆ ಮತ್ತು ಕ್ಲೀನ್ ಪಾತ್ರೆ ಎಲ್ಲ ತೊಳಿಲಿಕ್ಕೆ ಅಮ್ಮ ಮಾಡಿಕೊಡ್ತಾರೆ ಕೆಲವು ಸಲ, ಇನ್ನು ಸಲ ಕೆಲವು ಸಲ ಇಲ್ಲೇ ಒಬ್ಬರು ಇದ್ದಾರೆ, ಅವರು ಫ್ರೀ ಇದ್ದಾಗೆಲ್ಲ ಬಂದು ಮಾಡಿಕೊಡ್ತಾ ಇರ್ತಾರೆ. ಸೊ ಇದು ಬೈಗೆ ಮೀನು, ಇದು ನಾನು ಇವಾಗ ತೋರಿಸಿದ್ನಲ್ಲ, ಕಟ್ ಮಾಡಿದ್ನಲ್ಲ ಅದು. ಇದು ಸಾರಿಗೆ, ಇದು ಫ್ರೈಗೆ. ಸೊ ನೋಡಿ ಈ ಥರ ಉಂಟು ಹೋಟ್ಲು. ಬೇರೆ ಲಾಗಲ್ಲಿ ಉಂಟು ನಾನು ಆಗಲೇ ಹೇಳ್ದಂಗೆ. ಇವಾಗ ನೋಡಿ, ಸಾರಿ ಟೆನ್ ಫಾರ್ಟಿ ಆಗಿದೆ. ಇನ್ನೂ ಸ್ವಲ್ಪ ಟೈಮ್ ಸಿಕ್ಕತ್ತೆ. ನಾನು ಇವಾಗ ಸ್ವಲ್ಪ ಬೇಗ ಬೇಗ ಮಾಡ್ಕೊಂಡು ಮತ್ತೆ ಓದಲಿಕ್ಕೆಲ್ಲ ಸ್ಟಾರ್ಟ್ ಮಾಡಬೇಕು. ಸೊ ನನ್ನ ಭುವನಂದು ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ಅವನದು ಒಂದು ಜೀನ್ಸ್ ಚಡ್ಡಿ ಉಂಟು, ಅದು ಮಾತ್ರ ಅವ್ನು ಹಾಕ್ಕೊಳ್ಳೋದು. ಬೇರೆ ಯಾವ ಚಡ್ಡಿ ಹಾಕಿದ್ರು ಬಿಚ್ಚಿ ಬಿಸಾಕಿರ್ತಾನೆ, ಎಲ್ಲಿರತ್ತಂತ ನಾವು ಹುಡುಕ್ಬೇಕಷ್ಟೆ. ಆ ಥರ ಅವ್ನು ಯಾವಾಗಲೂ. ತುಂಬ ಸಪೂರ ಆಗಿಬಿಟ್ಟಿದ್ದಾನೆ, ವೆಯ್ಟ್ ಲಾಸ್ ಆಗಿದೆ ತುಂಬ. ಏನಂದರೆ ಹಾಲು ಇವಾಗ ಮತ್ತೆ ಕುಡ್ಲಿ ಕುಡ್ಲಿ ಕುಡಿಲಿಕ್ಕೆ ಕೊಡ್ತಾಯಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತಾ ಇದೆ. ಜ್ವರ ಮತ್ತು ಶೀತ ಇದ್ದರೆ ಅವ್ನು ಊಟನೂ ಮಾಡಲ್ಲ, ಹಾಗಾಗಿ ತುಂಬ ಸಪೂರ ಆಗಿಬಿಟ್ಟಿದ್ದಾನೆ. ಸೊ ನೋಡಿ ಖಾರ ಹಾಕಿದ್ದೀನಿ, ಖಾರ ಗ್ರೈಂಡ್ರಲ್ಲೇ ಉಂಟು. ಅದನ್ನು ತೆಗೆಯೋದು ತುಂಬ ಕೆಲಸ. ತುಂಬ ಸಣ್ಣ ಆಗ್ಬೇಕು ನನಗೆ, ಸ್ವಲ್ಪ ತರಿ ತರಿ ಇದ್ದರೂ ನನಗಿಷ್ಟ ಆಗಲ್ಲ, ಹಾಗಾಗಿ ತುಂಬ ಹೊತ್ತು ಬಿಡ್ತೀನಿ. ಸೊ ಎಲ್ಲ ನೆಲ ಎಲ್ಲ ಒರೆಸಿ ಆಯಿತು. ಇವಾಗ ನಾನು ಇನ್ನು ಸ್ವಲ್ಪ ಹೊತ್ತು ಕುತ್ಕೊಂಡು ಓದ್ಕೊಳ್ತೀನಿ. ಒಂದು ಹೆಚ್ಚು ಕಮ್ಮಿ ಟ್ವೆಲ್ ತರ್ಟಿ ತನಕನೂ ಓದ್ತೀನಿ ಇವಾಗ. ಈಗ ಒಂದು ಲೆವೆನ್ ಕುತ್ಕೊಂಡ್ರೆ ಪುನಃ ಒನ್ ಅವರ್ ಸಿಕ್ಕತ್ತೆ. ಹಾಗೂ ಹಿಂಗೂ ಮಾಡಿ ನಾನು ಒಂದು ದಿನದಲ್ಲಿ ಫೋರ್ ಟು ಫೈವ್ ಅವರ್ಸ್ ಓದ್ತೀನಿ. ಇನ್ನು ಇವನಿಗೆ ಹೋಮ್ವರ್ಕ್ ಎಲ್ಲ ಮುಗಿಸಿದ ಮೇಲೆ ಪುನಃ ನನಗೆ ಈ ನೈಟ್ ಟೈಮ್ ಸಿಕ್ಕತ್ತೆ ಸ್ವಲ್ಪ ಓದಲಿಕ್ಕೆ, ಆವಾಗಲೂ ಕೂಡ ಓದ್ಕೊಳ್ತೀನಿ. ಒಂದು eleven o'clock eleven thirty ತನಕನೂ ಓದ್ಕೊಳ್ತೀನಿ. ಸೊ ಇವಾಗ ನಾನು ಯಾವ ರೀತಿ ಪ್ರಿಪ್ರೇಷನ್ ನಡೆಸ್ತಾ ಇದ್ದೀನಿ ವಿ ಎ ಎಕ್ಸಾಮಿಗೆ ಅಂತ ತೋರಿಸ್ಬಿಡ್ತೀನಿ. ಇದೆಲ್ಲ ನನ್ನ ನೋಟ್ಸ್ಗಳೇ. ಇದನ್ನೇನಂತ ಹೇಳಿದ್ರೆ ಆ ಮೇಲ್ಗಡೆ ರ್ಯಾಪರೆಲ್ಲ ಕಿತ್ತೋಗಿದ್ದು, ದಯವಿಟ್ಟು ಬೈಕೊಂಬೇಡಿ. ಎರಡು ಚಿಕ್ಕ ಮಕ್ಳ ಜೊತೆ ನಾವು ಓದ್ತಾ ಇರೋದೇ ತುಂಬ ಕಷ್ಟದಲ್ಲಿ. ಹಾಗಾಗಿ ಎಲ್ಲ ಅವ್ರು ಎಲ್ಲಿದ್ರೆ ಎಲ್ಲಿ ಬುಕ್ ಸಿಕ್ಕತ್ತೆ ಅವರೆಲ್ಲ ಹಾಳು ಮಾಡಿಬಿಡ್ತಾರೆ. ಸೊ ಇದು ಟಿ ಇ ಟಿ ಬುಕ್ಕು. ಇದರಲ್ಲಿ ಏನಂದರೆ ಕನ್ನಡ ಕಂಟೆಂಟ್ ಚೆನ್ನಾಗಿದೆ, ಹಾಗಾಗಿ ಇದನ್ನು ನಾನಿವಾಗ ಕನ್ನಡಕ್ಕೆ ಮತ್ತು ಇಂಗ್ಲೀಷಿಗೆ ಓದ್ತಾ ಇದ್ದೀನಿ. ಇದು ನನ್ನ ನೋಟ್ಸ್ಗಳು. ಇದು ಟೆಂತ್ ಬುಕ್ಕು. ಈಗ ಟೆಂತ್ ಬುಕ್ಕದ್ದು ಏನೇನು ಗ್ರಾಮರ್ ಇದೆ ಅದನ್ನೆಲ್ಲ ನೋಡ್ಕೊ ಬರ್ಕೊಳ್ತಾ ಇದ್ದೀನಿ. ಕ ಟೆಂತ್ ಗ್ರಾಮರ್ ಬುಕ್ ಇದು. ಎಲ್ಲ ನನಗೆ ಏನೇನು ಗೊತ್ತಿಲ್ಲ ಅದನ್ನು ಮಾತ್ರ ನೋಟ್ಸ್ ಮಾಡ್ತಾ ಇದ್ದೀನಿ, ಗೊತ್ತಿರೋದೆಲ್ಲ ಹಂಗಂಗೆ ಬಿಡ್ತಾ ಇದ್ದೀನಿ. Because so ಒಂದು ಸಲ ಓದ್ಕೊಂಡು ಹಂಗೆ ಬಿಡ್ತಾ ಇದ್ದೀನಿ, ತುಂಬ ಟೈಮ್ ವೇಸ್ಟ್ ಆಗುತ್ತೆ ಅನ್ನೋ ರೀಸನಿಂದ. ಸೊ ಇದು ಇಂಗ್ಲೀಷ್ ಗ್ರಾಮರು. ಇದರಲ್ಲಿ ಏನಂದರೆ ಒಂದು ಸುಮಾರು ವರ್ಷದೆಲ್ಲ ಕ್ವಶನ್ ಪೇಪರ್ಸು ಸಾಲ್ವ್ ಮಾಡಿದ್ದಾರೆ, ಹಾಗಾಗಿ ನಂಗೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಇದನ್ನು ತಗೊಂಡಿದ್ದೀನಿ. ಇದ್ರ ಹೆಸರು ಏನೋ ಮೇಟಿ ಅಂತ ಉಂಟು. ಚೆನ್ನಾಗಿದೆ, ಅಂದರೆ ತುಂಬ ಬ್ರೀಫಾಗೆಲ್ಲ ಎಕ್ಸ್ಪ್ಲೇನ್ ಮಾಡಿಲ್ಲ, ಬಟ್ ಚೆನ್ನಾಗಿದೆ ಬುಕ್ಕು. ಇದು ಸ್ಪರ್ಧಾ ಅರಿವು ಬುಕ್ಕು. ಇದು ಒಂದು ಸೆವೆನ್ ಮಂತ್ಸಿಂದ ನಮ್ಮ ಮನೆಗೆ ಬರ್ತಾ ಇದೆ, ನಾನು ಸಬ್ಸ್ಕ್ರಿಪ್ಷನ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಬುಕ್ಕು. ಏನಂತ ಹೇಳಿದ್ರೆ ಪೂರ್ತಿ ಅಪ್ಡೇಟು ಕೆ ಪಿ ಎಸ್ ಸಿಗಂತೂ ತುಂಬ ಹೇಳಿ ಮಾಡಿಸ್ದಂಗಿದೆ ಬುಕ್ಕು. ಓದ್ತಾ ಇದ್ದರೆ ನಿಮಗೆ ನಿಜವಾಗ್ಲೂ ಇದೇ ಥರ ಕ್ವಶನ್ಸ್ ಅಲ್ವಾ ಎಕ್ಸಾಮಲ್ಲಿ ಕೊಡೋದು, ಇದೇ ಥರ ಕ್ವಶನ್ಸ್ ಅಲ್ವಾ ಎಕ್ಸಾಮಲ್ಲಿ ಕೊಡೋದು ಅಂತ ಅನಿಸ್ತಾ ಇದೆ. ಅದರೊಟ್ಟಿಗೆ ಪ್ರತಿ ತಿಂಗಳು ಏನಾದರೂ ಒಂದು ಅಡಿಷನಲ್ ಬುಕ್ಲೆಟ್ ಕೊಡ್ತಾರೆ. ಈಗ ಸದ್ಯಕ್ಕೆ ಮಾಡೆಲ್ ಕ್ವಶನ್ ಪೇಪರ್ಸ್ ಕೊಡ್ತಾ ಇದ್ದಾರೆ, ಅದು ಕೂಡ ನನಗೆ ತುಂಬ ಹೆಲ್ಪ್ ಆಗ್ತಾ ಇದೆ. ಸೊ ಇದು ಹೆಚ್ಚು ಕಮ್ಮಿ ಜಾನ್ವರಿಯಿಂದನೂ ಉಂಟು, ಈ ಸೆಪ್ಟೆಂಬರ್ ತನಕ ಪೂರ್ತಿ ಉಂಟು. ಎಲ್ಲದೂ ಸ್ವಲ್ಪ ಸ್ವಲ್ಪ ಓದ್ಕೊಳ್ತಾ ಇದ್ದೀನಿ. ಎಲ್ಲ ಪೂರ್ತಿ ಕವರ್ ಮಾಡಿದ್ದೀನಿ ಅಂತ ನಾನು ಹೇಳಲ್ಲ, ಬಟ್ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಕವರ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ಮಂತ್ ಒಳಗೆ ಪೂರ ಕವರ್ ಮಾಡಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಎಲ್ಲ ಮಾಡ್ಕೊಂಡಿದ್ದೀನಿ, ಟೈಮ್ ಟೇಬಲ್ ಕೂಡ ಹಾಕ್ಕೊಂಡಿದ್ದೀನಿ. ನನ್ನ ಸಿಲೆಬಸ್ ಏನಿದೆ ಅದ್ರ ಪ್ರಕಾರ ಓದ್ತಾ ಇರೋದ್ರಿಂದ ಮಿಡ್ಲ್ ಮಿಡ್ಲಲ್ಲಿ ಓದ್ಕೊತಾ ಹೋಗ್ತಾ ಇದ್ದೀನಿ. ಒಂದು ಕಂಟಿನ್ಯೂಸ್ ಆಗಿ ಓದಿದ್ರೆ ನನಗೂ ಬೋರ್ ಆಗ್ತದೆ, ಮತ್ತು ಅದು ಕಂಟಿನ್ಯೂಸ್ ಆಗಿ ಓದಿದ್ರೆ ನನಗೆ ಸಿಲೆಬಸ್ ಕವರ್ ಮಾಡಲಿಕ್ಕಾಗಲ್ಲ. ಹಾಗಾಗಿ ಮಿಡ್ಲಲ್ಲಿ ಯಾವ್ದ್ಯಾವ್ದು ಇಂಪಾರ್ಟೆಂಟ್ ಅನಿಸುತ್ತೆ ಅದನ್ನೆಲ್ಲ ಈ ರೀತಿ ಅಂಡರ್ಲೈನ್ ಹಾಕ್ಕೊಂಡು ಓದ್ತಾ ಇದ್ದೀನಿ. ನನ್ನ ಕೈಯಲ್ಲಿ ನೋಟ್ಸ್ ಮಾಡ್ಕೊಂಡಿಲ್ಲ ಅಂದರೆ ಇದನ್ನು ಮಾತ್ರ, ಉಳ್ದದ್ದು ನಾನು ಏನೇನು ಓದಿದ್ದೀನಿ eighth ninth tenth Kannada English ಎಲ್ಲದೂ ನೋಟ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಮಾತ್ರ ನಾನು ನೋಟ್ಸ್ ಮಾಡ್ಕೊಳ್ಳಿಲ್ಲ, ಹೀಗೆ ಕೈಯಲ್ಲಿ ಅಂಡರ್ಲೈನ್ ಮಾಡ್ಕೊತ ಓದ್ಕೊಳ್ತಾ ಹೋಗ್ತಾ ಇದ್ದೀನಿ. ನಿಜವಾಗ್ಲೂ ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ ನಡೆಸ್ತಾ ಇರೋರು ಖಂಡಿತ ಇದನ್ನು ಒಂದು ಸಲ ತರಿಸಿ ಓದಿ ನೋಡಿ, ತುಂಬ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಏನು ಕ್ವಶನ್ ಅಲ್ಲಿ ಕೊಟ್ಟಿರ್ತಾರೆ ಅದೇ ಥರ ಪ್ಯಾಟ್ರನ್ನಲ್ಲಿ ಇವರು ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ತುಂಬ ಏನೋ ಒಂದು ಸ್ಟ್ರೇಂಜ್ ಅನಿಸಲ್ಲ ಯಾವ ಕ್ವಶನ್ ನೋಡಿದ್ರು ಸಹ. ಕೆ ಪಿ ಎಸ್ ಸಿ ಮೇನಾಗಿ ಹೇಳಬೇಕಂದ್ರೆ. ಇನ್ನು ವಿ ಎ ಅವ್ರದ್ದು ಕೆ ಇ ಎ ನಡೆಸ್ತಾ ಇರೋ ಎಕ್ಸಾಮು, ಹಾಗಾಗಿ ತುಂಬ ಬ್ರೀಫ್ ಇರಲ್ಲ ಅಂತಾರೆ. ಬಟ್ ನಾವು ಏನಂದರೆ ಎಕ್ಸಾಮಿಗೆ ಪ್ರಿಪೇರ್ ಆಗುವಾಗ ತುಂಬ ವರ್ಸ್ಟ್ ಸಿಚುವೇಶನ್ಗೆ ಪ್ರಿಪೇರ್ ಆಗಿ ಹೋಗೋದು ನನ್ನ ಪ್ರಕಾರ ಬೆಟರ್ ಅನಿಸುತ್ತೆ. Because ನಾನು ಎರಡು ಮೂರು ಸಲ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಈಸಿ ಇರುತ್ತೆ ಅಂತ ಹೋಗಿ ಕಷ್ಟ ಆಗಿರುತ್ತೆ. ಹಾಗಾಗಿ ತುಂಬ ಏನು ಕಷ್ಟ ಇರುತ್ತೆ ಅದನ್ನೇ ನಾನು ನೋಡ್ಕೊತಾ ಇರ್ತೀನಿ. ಸೊ ಫ್ರೆಂಡ್ಸ್, ಇನ್ನೂ ಒಂದು ಏನು ಹೇಳಬೇಕು ಅಂತ ಹೇಳಿದ್ರೆ, ಕಾಂಪಿಟೇಷನ್ ತುಂಬ ಅಂದರೆ ತುಂಬ ಟಫ್ ಲೆವೆಲಲ್ಲಿರುತ್ತೆ. ನಮಗಿಂತ ದೊಡ್ಡ ದೊಡ್ಡ ಹುಲಿಗಳೆಲ್ಲ ಇರುತ್ತೆ ನ ಇರ್ತಾರೆ. ನಮಗಿಂತ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬರೀ ಓದ್ಕೊತ ಬರೀ ಎಕ್ಸಾಮ್ ಮೂಡಲ್ಲೇ ಇರೋರು ಕೂಡ ಇರ್ತಾರೆ. ಅವ್ರನ್ನೆಲ್ಲ ನಾವು ಫೇಸ್ ಮಾಡಬೇಕು ಅಂದರೆ ಏನಾದರೂ ಒಂದು ಎಕ್ಸ್ಟ್ರಾ ಕ್ವಾಲಿಟಿ ನಮ್ಮಲ್ಲಿ ನಮ್ಮಲ್ಲಿ ಇರಲೇಬೇಕು. ಇಲ್ದಿದ್ರೆ ಖಂಡಿತ ಸೆಲೆಕ್ಷನ್ ಲಿಸ್ಟಲ್ಲಿ ನಮ್ಮ ಹೆಸರಂತೂ ಇರಲ್ಲ. ಹಾಗಾಗಿ ಯಾರ್ಯಾರು ಯಾರಾದರೂ ಎಕ್ಸಾಮ್ ಕಟ್ಟಿದರೆ ತುಂಬ ವರ್ಸ್ಟ್ ಸಿಚುವೇಶನ್ಗೆ ಪ್ರಿಪೇರ್ ಆಗಿ ಹೋಗಿ ಅಂತ ಹೇಳ್ತೀನಿ. ಯಾಕೆಂದರೆ ಕಷ್ಟ ಇರುತ್ತೆ ಎಕ್ಸಾಮು, ನಮ್ಮ ನಾವು ಅಂದ್ಕೊಂಡಷ್ಟು ಈಸಿ ಅಂತೂ ಇರಲ್ಲ. ಹಾಗಾಗಿ ಎಲ್ಲ ಓದ್ಕೊಳ್ಬೇಕಾಗತ್ತೆ. ಯಾವುದು ನಾನು ಕನ್ನಡ ಈಸಿ ಬಿಡು ಅಂತ ನನ್ನ ಕೈ ಚೆಲ್ಲಿ ಕುತ್ಕೊಂಡೆ ಅಂದರೆ ಅಲ್ಲಿ ಒಂದೊಂದು ಕ್ವಶನು ಲಾ ನಾಳೆ ಕೆನ್ನೆ ಕೆನ್ನೆಗೆ ಹೊಡಿತಾ ಇರುತ್ತೆ. ಸೊ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಸೊ ನೀವು ಯಾರಾದರೂ ವಿ ಎ ಎಕ್ಸಾಮ್ಸ್ ಕಟ್ಟಿದರೆ ಆಲ್ the best. ಈ ಸಂಡೇ ಇದೆ ಎಕ್ಸಾಮ್ಸು. ಅನ್ kaddayakannada, kaddayakannada ಈಸಿ ಇರತ್ತೆ ಅಂತ ಹೇಳ್ತಾರೆ, ಬಟ್ ಗೊತ್ತಿಲ್ಲ ನಮಗೆ ಹೆಂಗಿರುತ್ತೆ ಅಂತ ನಾವು ಎಕ್ಸ್ಪೀರಿಯೆನ್ಸ್ ಮಾಡಿದ್ಮೇಲೆ ಗೊತ್ತಾಗೋದು. ಸೊ ಫ್ರೆಂಡ್ಸ್, ಇಲ್ಲಿ ತನಕ ವೀಡಿಯೋ ನೋಡೋಕ್ಕೆ thank you so much. Next ವೀಡಿಯೋದಲ್ಲಿ ಸಿಗ್ತೀನಿ. ಆದಷ್ಟು ಇನ್ಮೇಲೆ ಅಪ್ಡೇಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye, all the best, hope for the best.